ನಮಸ್ಕಾರ ವೀಕ್ಷಕರೇ, ವಾಸ್ತವಿಕ ಬದುಕಿನ ಕೆಲವು ಮಾತುಗಳು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ನಿಮ್ಮ ಬದುಕಿನಲ್ಲಿ ಕೆಲವೊಂದು ಅಂಶಗಳನ್ನು ನೆನಪಿಟ್ಟುಕೊಳ್ಳಿ. ಅವುಗಳೆಂದರೆ, ಒಳ್ಳೆಯ ದಿನಗಳು ಸಂತೋಷವನ್ನು ನೀಡುತ್ತವೆ, ಕೆಟ್ಟ ದಿನಗಳು ಅನುಭವವನ್ನು ನೀಡುತ್ತವೆ, ಕೆಟ್ಟ ದಿನಗಳು ಪಾಠಗಳನ್ನು ಕಲಿಸುತ್ತವೆ, ಉತ್ತಮ ದಿನಗಳು ಸುಂದರ ನೆನಪುಗಳನ್ನು ನೀಡುತ್ತವೆ. ನಿಮ್ಮ ಜೀವನದಲ್ಲಿ ಬೇರೆಯವರ ಮನಸ್ಸಿಗೆ ಚುಚ್ಚಿ ಚುಚ್ಚಿ ಮಾತನಾಡಬೇಡಿ. ಮನಸ್ಸಿಗೆ ನೋವು ಆಗುವ ರೀತಿಯಲ್ಲಿ ಮಾತನಾಡಬೇಡಿ. ಅವರಿಗೆ ಅವರದೇ ಆದಂಥ ಗೌರವ ಇರುತ್ತದೆ. ಭೂಮಿಗೆ ಭಾರವಾಗಿ ಬದುಕಿದರೂ ಪರವಾಗಿಲ್ಲ, ಆದರೆ ಬೇರೊಬ್ಬರ ಮನಸ್ಸಿಗೆ ಭಾರವಾಗಿ ಬದುಕಬಾರದು. ನಿಮ್ಮ ಜೀವನದಲ್ಲಿ ಕೋಪ ನಿಮ್ಮ ಹತೋಟಿಯಲ್ಲಿಟ್ಟುಕೊಳ್ಳಿ. ಕೋಪದಿಂದ ಜಗಳ ನಿಯಂತ್ರಣ ತಪ್ಪಿ ಹೋದರೆ ಸಮಸ್ಯೆಯು ಮನುಷ್ಯನ ನೆಮ್ಮದಿ ಹಾಳಿ ಮಾ ಹಾಳು ಮಾಡಿಬಿಡುತ್ತದೆ. ಕುದಿಯುವ ನೀರಿನಲ್ಲಿ ನಿಮ್ಮ ಪ್ರತಿಬಿಂಬವನ್ನು ನೀವು ನೋಡಲು ಸಾಧ್ಯವಿಲ್ಲ. ಹಾಗೆ ಕೋಪದ ಸ್ಥಿತಿಯಲ್ಲಿ ನೀವು ಸತ್ಯವನ್ನು ನೋಡಲು ಸಾಧ್ಯವಿಲ್ಲ. ನೀರು ಶಾಂತವಾದಾಗ ಸ್ಪಷ್ಟತೆ ಬರುತ್ತದೆ. ಜೀವನದಲ್ಲಿ ನಂಬಿಕೆ, ವಿಶ್ವಾಸ ಅತಿ ಅಮೂಲ್ಯವಾದದ್ದು. ಒಂದು ಸಲ ನಂಬಿಕೆ ಕಳೆದುಕೊಂಡ ಮೇಲೆ ಮತ್ತೆ ಪಡೆಯಲು ಸಾಧ್ಯವಿಲ್ಲ. ನಂಬಿಕೆ ಒಂದು ಸಿಹಿಯಾದ ಹೂವಿನಂತೆ, ನಿಜವಾಗಿಯೂ ಸುಗಂಧಮಯ. ಆದರೆ ನಿಮ್ಮ ಒಮ್ಮೆ ನಾಶವಾದರೆ ಅದನ್ನು ಮತ್ತೆ ಪಡೆಯಲು ಕಷ್ಟ.
ಜೀವನದ ಪಾಠ ಇಲ್ಲಿ ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಇದ್ದರೂ ಎಲ್ಲವೂ ಹೊತ್ತುಕೊಂಡು ನಡೆಯಬೇಕು. ಇಲ್ಲಿ ನಿಮಗೆ ಬಂದಂಥ ಕಷ್ಟಗಳು ಯಾರೂ ಹಂಚಿಕೊಳ್ಳುವುದಿಲ್ಲ. ಇಲ್ಲಿ ಇನ್ನೊಬ್ಬರಿಗೆ ಹೇಳಿಕೊಳ್ಳಲು ಆಗಲ್ಲ. ಬಂದಿದ್ದು ಅನುಭವಿಸಲೇಬೇಕು. ಮನುಷ್ಯ ನೆಮ್ಮದಿಯಿಂದ ಇರಬೇಕೆಂದರೆ ಮನಸ್ಥಿತಿ, ಧನಸ್ಥಿತಿ, ಮನೆ ಸ್ಥಿತಿ ಇವು ಮೂರು ಚೆನ್ನಾಗಿರಬೇಕು ಅಷ್ಟೆ. ರಕ್ತ ಸಂಬಂಧದ ಬಗ್ಗೆ ಹೇಳಬೇಕೆಂದರೆ ನಮ್ಮ ಮೇಲೆ ಆದಂಥ ಕೆಲವು ಅನ್ಯಾಯಗಳ ಬಗ್ಗೆ ಎಷ್ಟೇ ಗಟ್ಟಿ ಮನಸ್ಸು ಇದ್ದರೂ, ಎಲ್ಲವನ್ನೂ ಸಹಿಸಿಕೊಳ್ಳುವ ಶಕ್ತಿ ಇದ್ದರೂ, ನಮ್ಮವರೇ ನಮಗೆ ಚುಚ್ಚು ಮಾತನಾಡುತ್ತಿರುವಾಗ, ನಮ್ಮವರೇ ನಮ್ಮ ಮೇಲೆ ವಿಶ್ವಾಸ ಮಾ ಇಡದೆ ಹೋದಾಗ ನಮ್ಮ ನೋವನ್ನು ತಡೆಯುವ ಶಕ್ತಿಗೂ ಇರಲ್ಲ. ಕಣ್ಣೀರು ಬಿಟ್ಟರೆ ಮತ್ತೆ ಯಾವ ಉತ್ತರವೂ ಇರಲ್ಲ. ಇಲ್ಲಿ ಜೀವನದಲ್ಲಿ ಬರೀ ದುಡ್ಡು ದುಡ್ಡು ಎಂದ ಮಾತ್ರಕ್ಕೆ ಜೀವನದಲ್ಲಿ ನೆಮ್ಮದಿ ಸಂತೋಷ ಸಿಗೋದಿಲ್ಲ. ಒಳ್ಳೆ ಮನಸ್ಸು, ನಂಬಿಕೆ, ವಿಶ್ವಾಸ, ಸಹನೆ, ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ನಡತೆ, ಪರೋಪಕಾರ, ಜನಸೇವೆ ಇವೆಲ್ಲವೂ ಇದ್ದಾಗ ಮಾತ್ರ ನೆಮ್ಮದಿ ಜೀವನ. ದುಡ್ಡು ಇದ್ದ ಮಾತ್ರಕ್ಕೆ ದೊಡ್ಡ ವ್ಯಕ್ತಿ ಆಗಲ್ಲ. ಆ ದುಡ್ಡಿನಿಂದ ಸಹಾಯ ಮಾಡುವ ಗುಣ ಇದ್ದರೆ ಮಾತ್ರ ದೊಡ್ಡ ವ್ಯಕ್ತಿ ಆಗುತ್ತಾನೆ. ಇಲ್ಲಿ ನಂಬಿಕೆಯ ಬಗ್ಗೆ ಹೇಳಬೇಕೆಂದರೆ, ನಂಬಿಕೆ ಇದ್ದರೆ ಮೌನವೂ ಕೂಡ ಅರ್ಥ ಆಗುತ್ತದೆ. ನಂಬಿಕೆ ಇಲ್ಲದಿದ್ದರೆ ಪ್ರತಿ ಶಬ್ದದಲ್ಲೂ ಅಪಾರ್ಥ ಗೋಚರಿಸುತ್ತದೆ. ನಂಬಿಕೆ ಎಲ್ಲ ಸಂಬಂಧಗಳ ಜೀವಾಳ. ನಂಬಿಕೆ ಕಳೆದುಕೊಳ್ಳಬೇಡಿ. ಇಲ್ಲಿ ಸಮಾಜದಲ್ಲಿ ಕೆಲವು ಜನರ ಬೆನ್ನ ಹಿಂದೆ ಮಾತನಾಡುವ ಹೇಡಿಗಳು ಮುಂದೆ ಮಾತನಾಡುವ ಯೋಗ್ಯತೆ ಇರಲಾರದು. ಬರೀ ಯಾವಾಗಲೂ ಹಿಂದೆ ಮಾತನಾಡುವುದನ್ನು ಬಿಟ್ಟು ಬೇರೆ ಕೆಲಸವೇ ಅವರಿಗೆ ಗೊತ್ತಿಲ್ಲ. ಆದರೆ ನಮ್ಮ ಬೆನ್ನನ್ನು ನಾವೇ ನೋಡಿಲ್ಲ ಎಂದ ಮೇಲೆ ನಮ್ಮ ಬೆನ್ನ ಹಿಂದೆ ಮಾತನಾಡುವವರ ಬಗ್ಗೆ ನಾವೇಕೆ ತಲೆ ಕೆಡಿಸಿಕೊಳ್ಳಬೇಕು? ಇಲ್ಲಿ ನಿಮ್ಮ ಬದುಕಿನಲ್ಲಿ ನಿಮ್ಮ ಜೀವನಕ್ಕೆ, ನಿಮ್ಮ ನೆಮ್ಮದಿಗೆ ತೊಂದರೆಗಳು, ಸಮಸ್ಯೆಗಳು ಆಗುತ್ತಿದ್ದರೆ ಮೊದಲು ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿ. ಅಂಥವುಗಳೆಂದರೆ ಆಹಾರಗಳು, ಕೆಲವು ಕೆಟ್ಟ ಅಭ್ಯಾಸಗಳು ಮತ್ತು ಕೆಲವು ಕೆಟ್ಟ ಜನರನ್ನು ತೆಗೆದುಹಾಕುವ ಮೂಲಕ ಭಾಳಷ್ಟು ಸಮಸ್ಯೆಗಳನ್ನು ಪರಿಹರಿಸಬಹುದು. ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು, ಎಷ್ಟೇ ಸುಖಗಳು ಬಂದರೂ ಕೂಡ ಅವುಗಳನ್ನು ಹೊತ್ತುಕೊಂಡು ಹೋಗಬೇಕು. ಇನ್ನೊಬ್ಬರಿಗೆ ಹೇಳಿಕೊಳ್ಳುವಂತಿಲ್ಲ ಮತ್ತು ಹಂಚಿಕೊಳ್ಳುವಂತಿಲ್ಲ. ಯಾರು ನಿಮ್ಮ ಭಾರ ಕಡಿಮೆ ಮಾಡುವಂತಿಲ್ಲ, ಮಾಡುವರಿಲ್ಲ. ಯಾರು ಯಾರಿಗೆ ಆಗಲ್ಲ. ಇಲ್ಲಿ ಅಣ್ಣ ತಮ್ಮರೇ ಸಮಯಕ್ಕೆ ಆಗಲ್ಲ ಅಂದಮೇಲೆ ಬೇರೆಯವರ ಯಾವ ಲೆಕ್ಕ? ನಮಗೆ ಬಂದದ್ದು ನಾವೇ ಅನುಭವಿಸಬೇಕು ಅಷ್ಟೆ. ಇಲ್ಲಿ ಯಾವಾಗಲೂ ಸಿಹಿ ಹಣ್ಣಿನ ಮರವೇ ಜನರಿಂದ ಹೆಚ್ಚು ಪೆಟ್ಟು ತಿನ್ನುವುದು. ಹಾಗೆ ಈ ಸಮಾಜದಲ್ಲಿ ಜನರಿಗೆ ಯಾವಾಗಲೂ ಆಸರೆಯಾಗಿ ಮತ್ತು ಸಮಾಜದ ಕೆಲಸ ಕಾರ್ಯದಲ್ಲಿ ಯಾವಾಗಲೂ ಆಸರೆಯಾಗಿ ತೊಡಗಿರುವ, ಉಪಕಾರ ಮಾಡುತ್ತಿರುವ ವ್ಯಕ್ತಿಗೆ ಇದೇ ಸಮಾಜದ ಜನರಿಂದ ಅಪಮಾನಗಳು, ನಿಂದನೆಗಳು ಬರುವವು. ಈ ಕಲಿಯುಗದಲ್ಲಿ ಒಳ್ಳೆಯವರ ಕಾಲ ಉಳಿದಿಲ್ಲ. ಒಳ್ಳೆಯದು ಮಾಡಿದವರನ್ನು ಅಪಮಾನ, ಅವಮಾನ, ಕೆಟ್ಟ ಪಟ್ಟ, ಕೆಟ್ಟದು ಮಾಡಿದವರು ಜನರ ನಿಂದನೆ. ಹೇಗಿದೆ ಈ ಸಮಾಜ? ನಮ್ಮ ಜೀವನದಲ್ಲಿ ಸಕ್ಸಸ್, ಯಶಸ್ಸು ಶಾಶ್ವತವಿಲ್ಲ ಮತ್ತು ಫೇಲ್ಯೂರ್ ಅಂದರೆ ಸೋಲು ಕೂಡ ಕೊನೆಯದಿಲ್ಲ.
ಸಕ್ಸಸ್ ನಂತರ ಎಂದಿಗೂ ನಿಮ್ಮ ಪ್ರಯತ್ನ ಮಾಡುವುದನ್ನು ನಿಲ್ಲಿಸಬಾರದು. ಹಾಗೆಯೇ ಫೇಲ್ಯೂರ್, ಸೋಲು ಕಂಡ ನಂತರ ಎಂದಿಗೂ ನಿಮ್ಮ ಜೀವನದಲ್ಲಿ ಪ್ರಯತ್ನಿಸುವುದನ್ನು ನಿಲ್ಲಿಸಬಾರದು. ಯಾವಾಗಲೂ ಪ್ರಯತ್ನದ ಮಾರ್ಗದಲ್ಲಿ ಸಾಗಬೇಕು. ಸಕ್ಸಸ್ ಬರುವಂತೆ ಬರುವುದಂತೂ ಸತ್ಯ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.